ಹಲೋ ನಮಸ್ಕಾರ ಸ್ನೇಹಿತರೆ, All in One Info Kannada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು Google search ಲ್ಲಿ ಮತ್ತು ಯೂಟ್ಯೂಬಲ್ಲಿ ಯಾವ್ದಾರ ಟಾಪಿಕ್ ಬಗ್ಗೆ ಸರ್ಚ್ ಮಾಡಿರ್ತೀವಿ, ಅದನ್ನು ಒಂದೇ ಸಲ ಕ್ಲಿಯರ್ ಹೆಂಗೆ ಮಾಡೋದು ಅಂತ ಮಾಹಿತಿ ಕೊಡ್ತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಕ್ರೋಮ್ಗೆ ಹೋಗಿ ಮೈ ಆ್ಯಕ್ಟಿವಿಟಿ ಅಂತ ಸರ್ಚ್ ಮಾಡಬೇಕು. ಸರ್ಚ್ ಕೊಟ್ಟಾಗ my act welcome to my activity ಅಂತ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಫಸ್ಟ್ ಆಪ್ಷನ್ನೇ. ನೋಡಿ, ಇದನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ಎಲ್ಲ ಸರ್ಚ್ ಮಾಡಿರೋ ಡೀಟೇಲ್ಸ್ ಎಲ್ಲ ಇರುತ್ತೆ. ಫಸ್ಟ್ ಒಂದ್ಸಲ ನಾನು ಯೂಟ್ಯೂಬಲ್ಲಿ ಈ ಥರ ಟಾಪಿಕ್ ಬಗ್ಗೆ ಸರ್ಚ್ ಮಾಡಿರ್ತೀವಲ್ಲ, ಅದ್ರ ಡೀಟೇಲ್ಸ್ ಕೊಟ್ಬಿಡ್ತೀನಿ. ಒಂದೇ ಸರಿ ಕ್ಲಿಯರ್ ಆಯಿತು ಅಂದರೆ ಯಾರೂ ನಂಬಲ್ವಲ್ಲ, ಸೊ ಅದಕ್ಕೋಸ್ಕರ ಈ ಎಕ್ಸಾಂಪಲ್ ನೋಡಿ. ಇಷ್ಟು ಒಂದೊಂದೇ ರಿಮೂವ್ ಮಾಡ್ಕೊತ ಹೋಗೋ ಬದಲು ಒಂದೇ ಸರಿ ಕ್ಲಿಯರ್ ಆಗುತ್ತೆ. ನೆಕ್ಸ್ಟು Google search ಲ್ಲೂ ನಾನು ಯಾವ್ಯಾವ ಟಾಪಿಕ್ನ ಸರ್ಚ್ ಮಾಡಿದ್ದೀನಿ ಅದ್ರ ಬಗ್ಗೆ ನೀವು ನೋಡಿ ಎಲ್ಲ ಇದೆ. ನೆಕ್ಸ್ಟ್ ಮತ್ತೆ ಕ್ರೋಮ್ಗೆ ಹೋಗಿ ಅದನ್ನು ಆಲ್ ಟೈಮ್ ಅಂತಲೇ ಸೆಲೆಕ್ಟ್ ಮಾಡಿ ಅಪ್ಲೈ ಕೊಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಇಂಟರ್ಫೇಸ್ ಸಿಗುತ್ತಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಹಂಗೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ತ್ರೀ ಲೈ ಡಾಟ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿಲೀಟ್ ಆ್ಯಕ್ಟಿವಿಟಿ ಅಂತ ಇದು ಮಾಡಿದಾಗ ಆಲ್ ಟೈಮ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಲೀಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಡಿಲೀಟ್ ಕಂಪ್ಲೀಟೆಡ್. ನೋಡಿ, ಡಿಲೀಟ್ ಆಗಿರೋದನ್ನು ನಾನು ಪ್ರೂಫ್ ತೋರಿಸ್ಬಲ್ಲ. ಸೊ ಮತ್ತು ನೀವು ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡಿ. ನೋಡಿ, ಯಾವುದೇ ಥರ ಟಾಪಿಕ್ಗಳು ಇಲ್ಲಿ ಶೋ ಆಗ್ತಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಒಂದೇ ಸಲ ಡಿಲೀಟ್ ಮಾಡ್ಕೊಬೋದು. ನೆಕ್ಸ್ಟ್ ಗೂಗಲಲ್ಲೂ ತೋರಿಸ್ತೀನಿ ನೋಡಿ. Google search ಲ್ಲೂ ಅಷ್ಟೇ. ಸೊ ಎಲ್ಲ ಕ್ಲಿಯರ್ ಆಗಿದೆ, ಯಾವುದೇ ಥರ ಟಾಪಿಕ್ಕು ಇಲ್ಲಿ ಶೋ ಆಗ್ತಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಒಂದೇ ಸಲ ಎಲ್ಲ ಕ್ಲಿಯರ್ ಮಾಡ್ಕೊಬೋದು. ಈ ಮಾಹಿತಿ ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.